ಹಾಯ್, ನಮಸ್ಕಾರ ಸ್ಪರ್ಧಾರ್ಥಿಗಳೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ಇವತ್ತು ಪ್ರಸಿದ್ಧ ವಚನಕಾರರ ಅಂಕಿತ ನಾಮಗಳನ್ನು ನೋಡ್ತಾ ಹೋಗೋಣ. ಮುಂದೆ ಬರುವ ಎಕ್ಸಾಮ್ನಲ್ಲಿ ಈ ವಚನಕಾರ ಅಂಕಿತ ನಾಮಗಳ ಮೇಲೆ ಕ್ವಶನನ್ನು ಕೇಳಲಾಗ್ತದ. ಹಾಗಾಗಿ ನೋಡಿ ಸಂಪೂರ್ಣವಾಗಿ, ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಓಕೆ, ಮೊದಲಿಗೆ ಬಸವಣ್ಣ. ಬಸವಣ್ಣನವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಇವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಓಕೆ, ಎರಡನೇದಾಗಿ ಸಿದ್ಧರಾಮ. ಸಿದ್ಧರಾಮ, ಈ ಸಿದ್ಧರಾಮ ಇವರ ವಚನಗಳ ಅಂಕಿತ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಅಲ್ಲಮ ಪ್ರಭು ಇವರ ಅಂಕಿತನಾಮ ಗುಹೇಶ್ವರ.
ಗುಹೇಶ್ವರ ಯಾರದು? ಅಲ್ಲಮ ಪ್ರಭು. ಚನ್ನ ಬಸವಣ್ಣ ಇವರ ಅಂಕಿತನಾಮ ಕೂಡಲ ಚನ್ನಸಂಗಯ್ಯ. ಕೂಡಲ ಚನ್ನಸಂಗಯ್ಯ ಇದು ಚನ್ನಬಸವಣ್ಣನವರ ಅಂಕಿತನಾಮ. ಜೇಡರ ದಾಸಿಮಯ್ಯ ಇವರ ಅಂಕಿತನಾಮ ರಾಮನಾಥ. ಜೇಡರ ದಾಸಿಮಯ್ಯ ಇವರ ಅಂಕಿತನಾಮ ಏನು? ರಾಮನಾಥ. ನಗೆಯ ಮಾರಿ ತಂದೆ ಇವರ ಅಂಕಿತನಾಮ ಆತೂರ ವೈರಿ ಮಾರೇಶ್ವರ. ಆತೂರ ವೈರಿ ಮಾರೇಶ್ವರ ಯಾರದು? ನಗೆಯ ಮಾರಿ ತಂದೆ. ಸಕಲೇಶ ಮಾದರಸ ಇವರ ಅಂಕಿತನಾಮ ಸಕಲೇಶ್ವರ. ಸಕಲೇಶ್ವರ ಇದು ಸಕಲೇಶ ಮಾದರಸರ ಅಂಕಿತನಾಮ. ಆದಯ್ಯ, ಆದಯ್ಯನವರ ಅಂಕಿತನಾಮ ಸೌರಾಷ್ಟ್ರ ಸೋಮೇಶ್ವರ. ಸೌರಾಷ್ಟ್ರ ಸೋಮೇಶ್ವರ ಯಾರದು? ಆದಯ್ಯನವರದ್ದು. ನಿಜಗುಣ ಶಿವಯೋಗಿ ಇವರ ಅಂಕಿತನಾಮ ಗುರು ಶಂಭುಲಿಂಗ. ಗುರು ಶಂಭುಲಿಂಗ. ಅಕ್ಕ ಮಹಾದೇವಿ ಇವರ ವಚನಗಳ ಅಂಕಿತನಾಮ ಚನ್ನ ಮಲ್ಲಿಕಾರ್ಜುನ. ಚನ್ನ ಮಲ್ಲಿಕಾರ್ಜುನ. ಗಂಗಮ್ಮ ಇವರ ಅಂಕಿತನಾಮ ಗಂಗೇಶ್ವರಲಿಂಗ. ಯಾವ ಲಿಂಗ? ಗಂಗೇಶ್ವರಲಿಂಗ. ಇದು ಗಂಗಮ್ಮನವರ ಅಂಕಿತನಾಮ. ಗೋಗವ್ಯ ಇವರ ಅಂಕಿತನಾಮ ನಾಸ್ತಿನಾಥ. ನಾಸ್ತಿನಾಥ. ನೀಲಮ್ಮ ಇವರ ಅಂಕಿತನಾಮ ಬಸವಪ್ರಿಯ ಕೂಡಲ ಸಂಗಮದೇವ. ನೀಲಮ್ಮನವರ ಅಂಕಿತನಾಮವೇನು? ಬಸವಪ್ರಿಯ ಕೂಡಲ ಸಂಗಮದೇವ. ಮುಕ್ತಾಯಕ್ಕ ಇವರ ಅಂಕಿತನಾಮ ಅಜಗಣ್ಣ ತಂದೆ. ಅಜಗಣ್ಣ ತಂದೆ ಯಾರ್ದು? ಮುಕ್ತಾಯಕ್ಕನವರದ್ದು. ಈಗ ಕನ್ನಡದ ಹರಿದಾಸರ ಅಂಕಿತನಾಮಗಳನ್ನು ನೋಡ್ತಾ ಹೋಗೋಣ.
ವಾದಿರಾಜರ ಅಂಕಿತನಾಮವೇನು? ಸಿರಿ ಹಯವದನ. ಸಿರಿ ಹಯವದನ ಇದು ವಾದಿರಾಜರ ಅಂಕಿತನಾಮ. ಕನಕದಾಸರ ಅಂಕಿತನಾಮ ಕಾಗಿನೆಲೆ ಆದಿಕೇಶವ. ಕಾಗಿನೆಲೆ ಆದಿಕೇಶವ. ಶ್ರೀ ವ್ಯಾಸರಾಯರು ಇವರ ಅಂಕಿತನಾಮ ಶ್ರೀಕೃಷ್ಣ ಅಥವಾ ಸಿರಿಕೃಷ್ಣ. ಶ್ರೀಕೃಷ್ಣ ಅಥವಾ ಸಿರಿಕೃಷ್ಣ ಇದು ವ್ಯಾಸರಾಯರ ಅಂಕಿತನಾಮ. ಮಹಿಪತಿ ರಾಯರು ಇವರ ಅಂಕಿತನಾಮ ಮಹಿಪತಿ. ಯಾವ ಪತಿ? ಮಹಿಪತಿ ರಾಯರ ಅಂಕಿತನಾಮ ಮಹಿಪತಿ. ಮೋಹನದಾಸರು ಇವರ ವಚನಗಳ ಅಂಕಿತನ ಮೋಹನ ವಿಠಲ. ಯಾವ ವಿಠಲ? ಮೋಹನ ವಿಠಲ. ಇದು ಮೋಹನದಾಸರ ಅಂಕಿತನಾಮ. ಪುರಂದರದಾಸರ ಅಂಕಿತನಾಮವೇನು? ಪುರಂದರ ವಿಠಲ. ಪುರಂದರ ವಿಠಲ. ಶ್ರೀಪಾದರಾಯರು ಇವರ ಅಂಕಿತನಾಮ ರಂಗವಿಠಲ. ರಂಗವಿಠಲ ಯಾರ ಅಂಕಿತನಾಮ? ಶ್ರೀಪಾದರಾಯರು. ಗೋಪಾಲದಾಸರು ಇವರ ಅಂಕಿತನಾಮ ಗೋಪಾಲ ವಿಠಲ. ಗೋಪಾಲ ವಿಠಲ. ರಾಘವೇಂದ್ರರು ಇವರ ಅಂಕಿತನಾಮ ಧೀರ ವೇಣುಗೋಪಾಲ. ಧೀರ ವೇಣುಗೋಪಾಲ ಯಾರದ್ದು? ರಾಘವೇಂದ್ರರ ಅಂಕಿತನಾಮ. ವಿಜಯದಾಸರು ಇವರ ಅಂಕಿತನಾಮ ವಿಜಯ ವಿಠಲ. ವಿಜಯ ವಿಠಲ. ನರಹರಿ ತೀರ್ಥರು ಇವರ ಅಂಕಿತನಾಮ ರಘುಕುಲ ತಿಲಕ. ರಘುಕುಲ ತಿಲಕ ಯಾರ ಅಂಕಿತನಾಮ? ನರಹರಿ ತೀರ್ಥರ. ಜಗನ್ನಾಥ ದಾಸರು ಇವರ ಅಂಕಿತನಾಮ ಜಗನ್ನಾಥ ವಿಠಲ. ಜಗನ್ನಾಥ ವಿಠಲ. ಓಕೆ ಸ್ನೇಹಿತರೆ, ಇದಿಷ್ಟು ಪ್ರಸಿದ್ಧ ವಚನಕಾರರ ಅಂಕಿತನಾಮಗಳು. ತಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನಾವು ಪ್ರಮುಖವಾದ ಟಾಪಿಕನ್ನು ದಿನಂಪ್ರತಿ ನಿಮ್ಮೊಂದಿಗೆ ಹೀಗೆ ಚರ್ಚೆ ಮಾಡ್ತಾ ಹೋಗ್ತೇವೆ. Okay, thank you for watching.